ಇವತ್ತಿನ ದಿನ ನಾವು ಲಾಸ್ಟ್ ಒಂದು 3-4 ಡೇಸಿಂದ ಮೊನ್ನೆ ನಮ್ಮ ಜಂಟಿ ಸಾರಿಗೆ ಆಯುಕ್ತರ ನಿರ್ದೇಶನದಂತೆ ಈ ಪಾಂಡಿಚೇರಿ ರಿಜಿಸ್ಟರ್ಡ್ ವೆಹಿಕಲ್ ಆಗಿ ನಮ್ಮಲ್ಲಿ ಓಡ್ತಿರೋ ವೆಹಿಕಲ್ಗಳನ್ನ ನಾವು ಇಲ್ಲಿವರೆಗೂ ಒಂದು 11 ವೆಹಿಕಲ್ಗಳನ್ನ ಡಿಟೈನ್ ಮಾಡಿದ್ದೀವಿ. ಅದರಲ್ಲಿ ಕೆಲವೊಂದು ಬಂದು ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಸೊ ಭಾಳಷ್ಟು ಜನ ಏನು ಮಾಡ್ತಾ ಇದ್ದಾರೆ, ಪಾಂಡಿಚೇರಿಯಲ್ಲಿ ಟ್ಯಾಕ್ಸ್ ಕಡಿಮೆ ಇದೆ ಅಂತೇಳಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಓಡಿಸ್ತಾ ಇದ್ದಾರೆ. ಸೊ ಅಂಥ ವೆಹಿಕಲ್ಗಳಿಗೆ ನಾವು ಕ್ರಮ ತಗೊಳ್ತಾ ಇದ್ದೀವಿ. ಇನ್ನು ಮುಂದೆನೂ ಸಹಿತ ಇದೇ ರೀತಿಯಾದ ಕ್ರಮನ ಮುಂದುವರಿಸ್ತೀವಿ ನಾವು. ಸೊ ಯಾರಾದರೂ ಸಹಿತ ಈಗಾಗಲೇ ತಮ್ಮಲ್ಲಿ ಪಾಂಡಿಚೇರಿ ರಿಜಿಸ್ಟ್ರೇಷನ್ ಆದ ವೆಹಿಕಲ್ಗಳನ್ನ ಈಗ ನಮ್ಮಲ್ಲಿ ಬಂದು ತೆರಿಗೆ ತಾವಾಗಿನೇ ಕಟ್ಟಿದರೆ ಸ್ವಲ್ಪ ಮಟ್ಟಿಗೆ ತೆರಿಗೆ ಕಡಿಮೆ ಆಗುವ ಅವಕಾಶ ಅದ. ಈಗ ನಾವು ಹಿಡಿದ ಸಂದರ್ಭದಲ್ಲಿ ಹೆಚ್ಚಿನ ತೆರಿಗೆ ಕಟ್ಟಿಸ್ಲಿಕ್ಕೆ ಅವಕಾಶ ಇರ್ತದೆ. ಆದ್ದರಿಂದ ಎಲ್ರಿಗೂ ಒಂದು ರಿಕ್ವೆಸ್ಟ್ ಏನಂದ್ರೆ, ಈಗಾಗಲೇ ಪಾಂಡಿಚೇರಿ ಗಾಡಿಗಳು ಏನೇನು ರಿಜಿಸ್ಟ್ರೇಷನ್ ಮಾಡಿದಿರಲ್ಲ, ಎಲ್ಲವನ್ನು ತಂದು ತಮ್ಮ ಸ್ವ ಇಚ್ಛೆಯಿಂದ ನಮ್ಮಲ್ಲಿ ತೆರಿಗೆ ಸಂದಾಯಿಸಿದಲ್ಲಿ ಆ ವೆಹಿಕಲ್ಗಳಿಗೆ ಯಾವುದೇ ಕ್ರಮ ವಹಿಸಲಾಗುವುದಿಲ್ಲ. ಆ ವೆಹಿಕಲ್ಗೆ ನಾವು ಕರ್ನಾಟಕದ ನಂಬರ್ನು ಸಹಿತ ಕೊಡ್ತೀವಿ ನಾವು. ಅದಕ್ಕೆ ಆ ನಂಬರ್ ತೊಗೊಂಡು ಇಲ್ಲಿ ಓಡಿಸ್ಲಿಕ್ಕೆ ಅವಕಾಶ ಅದ. ಸೊ ಇದುವರೆಗೂ ಮತ್ತು ಇನ್ನು ಮುಂದೆ ಯಾರೂ ಸಹಿತ ಪಾಂಡಿಚೇರಿಗೆ ಹೋಗಿ ವೆಹಿಕಲ್ ರಿಜಿಸ್ಟ್ರೇಷನ್ ಮಾಡಬಾರ್ದು ಅಂತ ತಮ್ಮ ಈ ಮೂಲಕ ಕೇಳ್ಕೊಳ್ತೀನಿ.
ಈಗ ಕೆಲವು ಜನಕ್ಕೆ ಕನ್ಫ್ಯೂಸ್ ಇದೆ ಸರ್, ಆಲ್ ಇಂಡಿಯಾ ಪರ್ಮಿಟ್ ಇದ್ದವರು ಎಲ್ಲಿನೂ ತೊಗೋಬೋದು ಅಂತ ಒಂದು ಇದು ಇದೆ ಸರ್. ಪಾಂಡಿಚೇರಿ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಇದು ಯೆಲ್ಲೋ ಬೋರ್ಡ್ ಅಥವಾ ವೈಟ್ ಬೋರ್ಡಿಗೆ ಏನು ಕನ್ಫ್ಯೂಷನ್ ಇದೆ ಸರ್, ಅದೊಂದು ಕ್ಲಿಯರ್.
ಇಲ್ಲ, ಇದು ನಾವು ಮಾತಾಡಕತ್ತಿದ್ದು ಬರೀ ವೈಟ್ ಬೋರ್ಡ್ ಸಲುವಾಗಿ ಅಷ್ಟೇ, ವೈಟ್ ಬೋರ್ಡ್ ವೆಹಿಕಲ್ಗಳನ್ನ. ಸೊ ಅಲ್ಲಿ ಒಂದು ನಾನು ಗೂಗಲಲ್ಲಿ ನೋಡಿದಾಗ ಅದು 15 ಲಕ್ಷ ಕೆಳಗಡೆ ಇರೋ ವೆಹಿಕಲ್ಗಳಿಗೆ 8,000 ಇಷ್ಟೇ ಟ್ಯಾಕ್ಸ್ ಇದೆ. ನಮ್ಮಲ್ಲಿ ಟ್ಯಾಕ್ಸು 10ರಿಂದ 20 ಲಕ್ಷ ಮಿಡ್ಲಲ್ಲಿರೋ ಇನ್ವಾಯ್ಸ್ ರೇಟ್ ವೆಹಿಕಲ್ಗಳಿಗೆ 17% ಟ್ಯಾಕ್ಸ್, 11% ಸೆಸ್ ಅಂತ ತೊಗೋತೀವಿ ನಾವು. 20 ಲಕ್ಷ ಮೇಲ್ಪಟ್ಟು 18% ತೊಗೋತೀವಿ. ಎಲ್ಲ ಅವಾಯ್ಡ್ ಮಾಡಲಿಕ್ಕೆ ಕಡಿಮೆ ಟ್ಯಾಕ್ಸ್ ಅಲ್ಲಿ ಇರೋದನ್ನ ಅಲ್ಲಿ ರಿಜಿಸ್ಟ್ರೇಷನ್ ಬಂದು ಇಲ್ಲಿ ಓಡಿಸ್ತಾ ಇದ್ದಾರೆ. ಯಾವುದೇ ವೆಹಿಕಲ್ ಅದರ್ ಸ್ಟೇಟ್ ವೆಹಿಕಲ್ನ ನಮ್ಮಲ್ಲಿ ಓಡಿಸ್ಬೇಕಾದ್ರೆ 12 ತಿಂಗಳು ಮಾತ್ರ ಅವಕಾಶ ಇರ್ತದೆ. ಇವ್ರದ್ದು ಯಾವುದೋ ಅಡ್ರೆಸ್ಸು ಅಲ್ಲಿ ಇರೋದಿಲ್ಲ, ಏನೂ ಇರೋದಿಲ್ಲ. ಸುಮ್ಮನೆ ರಿಜಿಸ್ಟ್ರೇಷನ್ ಪರ್ಪಸ್ ಅಲ್ಲಿ ಮಾಡ್ಕೊಂಡು ಇಲ್ಲಿ ಓಡಿಸ್ತಾ ಇದ್ದಾರೆ. ಸೊ ಇದು ತಪ್ಪು ಇರೋದ್ರಿಂದ ನಾವು ವೆಹಿಕಲ್ಗಳನ್ನ ನಾವು ಸೀಸ್ ಮಾಡ್ತಾ ಇದ್ದೀವಿ. ಇನ್ನು ಮುಂದೆನೂ ಸಹಿತ ನಮ್ಗೆ ಎಷ್ಟು ವೆಹಿಕಲ್ಗಳು ಸಿಗುತ್ತೋ ಅಷ್ಟು ವೆಹಿಕಲ್ಗಳನ್ನ ಸೀಸ್ ಮಾಡ್ತಾ ಇರ್ತೀವಿ. ನಾ ಆಗಲೇ ಹೇಳಿದಂಗೆ ನಾವಾಗಿನೇ ಬಂದು ಕಟ್ಟರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೋದು, ಟ್ಯಾಕ್ಸ್ ತೆರಿಗೆ ಕಡಿಮೆ ಆಗ್ಬೋದು. ನಾವು ಹಿಡಿದ ಸಂದರ್ಭದಲ್ಲಿ ಹೆಚ್ಚಿನ ತೆರಿಗೆ, ಹೆಚ್ಚಿನ ದಂಡ ವಿಧಿಸಲಾಗ್ತದೆ.